Congress ದಿಲ್ಲಿ ಹೋರಾಟಕ್ಕೆ ರಾಜ್ಯ BJP ಕೌಂಟರ್ ಅನ್ನ ಕೊಟ್ಟಿದೆ. ಬರ ಪರಿಹಾರ ವಿಚಾರ ಮುಂದಿಟ್ಟು BJP ಪ್ರತಿಭಟನೆಯನ್ನ ಮಾಡಿದೆ. ವಿಧಾನಸೌಧದಲ್ಲಿ ಪ್ರತಿಭಟನೆಗೆ ಕೇಸರಿ ಪಡೆ ತಯಾರಿಯನ್ನ ಮಾಡಿಕೊಂಡಿದೆ. ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಯುತ್ತೆ. ವಿಧಾನಸಭೆ ಪರಿಷತ್ ಸದಸ್ಯರ ನೇತೃತ್ವದಲ್ಲಿ ಹೋರಾಟವನ್ನ ಮಾಡಲಾಗುತ್ತೆ. ಕುಡಿಯುವ ನೀರಿನ ಸಮಸ್ಯೆಗೂ ಪರಿಹಾರ ಇಲ್ಲ ಅಂತ ಪ್ರೊಟೆಸ್ಟ್ ಅನ್ನ ಮಾಡಲಾಗಿದೆ. ಬೆಂಗಳೂರಿನ ಗಾಂಧಿ ಪ್ರತಿಮೆ ಬಳಿ ಜೋರಾಗಲಿದ್ಯಾ ಕೇಸರಿಯ ಕಿಚ್ಚು? ಒಂದ್ ಕಡೆಯಲ್ಲಿ ದೆಹಲಿಯಲ್ಲಿ ಪ್ರತಿಭಟನೆ ಮಾಡೋದಕ್ಕೆ Congress ತಯಾರಿಯನ್ನ ಮಾಡ್ಕೊಂಡಿದೆ, ನಿನ್ನೆಯಿಂದ ಸಿದ್ಧತೆಗಳಾಗ್ತಾ ಇದೆ. ಇನ್ನೊಂದ್ ಕಡೆಯಲ್ಲಿ ಬಿಜೆಪಿಗರು ಫಸ್ಟ್ ನಿಮ್ಮ ಆಡಳಿತ ನೆಟ್ಟಗಿಲ್ಲ, ಇಲ್ಲೇ ಕುಡಿಯಕ್ ನೀರು ನೆಟ್ಟಗಿಲ್ಲ, ಇಲ್ಲಿ ಫಸ್ಟ್ ಮಾತಾಡಿ, ರಾಜ್ಯದಲ್ಲೇ ಸಿಕ್ಕಾಪಟ್ಟೆ ಸಮಸ್ಯೆಗಳಿದೆ, ನೀವು ಅಲ್ಲಿ ಹೋಗಿ ಕುತ್ಕೊಂಡು ಏನ್ ಮಾಡ್ತೀರಾ ಅನ್ನುವಂಥ ಅರ್ಥದಲ್ಲಿ ಅವರು ಕೂಡ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಅಲ್ಲಿ ಪ್ರತಿಭಟನೆ ಜೋರಾಗ್ತಿದ್ದಂಗೆ ಇಲ್ಲೂ ಪ್ರತಿಭಟನೆ ಜೋರಾಗತ್ತೆ, ಎರಡೂ ಕಡೆ ಪ್ರತಿಭಟನೆ ಇದೆ ಇವತ್ತು. ಸೊ ಏನೆಲ್ಲ ಬೆಳವಣಿಗೆಗಳಾಗತ್ತೆ? ವಿಧಾನಸೌಧದಲ್ಲಿ ಪ್ರತಿಭಟನೆಗೆ BJP ತಯಾರಿಯನ್ನ ಮಾಡ್ಕೊಂಡಿರೋದು, ದೆಹಲಿಯಲ್ಲಿ Congress ನವರು, ಎರಡೂ ಕಡೆ ಎರಡೂ ಪಕ್ಷದವ್ರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಒಂದು ಕೇಂದ್ರದ ವಿರುದ್ಧ, ಇನ್ನೊಂದು ರಾಜ್ಯದಲ್ಲಿ ಆಡಳಿತ ನೆಟ್ಟಗಿಲ್ಲ ಅಂತ. Congress ನವರು ಕೇಂದ್ರದ ವಿರುದ್ಧ, BJP ಯವರು ಇಲ್ಲಿ ರಾಜ್ಯದಲ್ಲೇ ನೆಟ್ಟಗೇನು ವ್ಯವಸ್ಥೆ ಇಲ್ಲ ಅಂತ. ಎರಡೂ ಕಡೆ ಎರಡೂ ಪಕ್ಷದ ಮುಖಂಡರುಗಳು, ನಾಯಕರುಗಳು ಪ್ರತಿಭಟನೆಗೆ ನಿರ್ಧಾರವನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತು ಇಲ್ಲಿ ಪ್ರತಿಭಟನೆ ಜೋರಾಗುವಂತ ಸಾಧ್ಯತೆಗಳು ಇದೆ. ಇಲ್ಲಿ ಬಿಜೆಪಿಗರ ಎಲ್ಲರನ್ನು ಕೂಡ ಆಹ್ವಾನ ಮಾಡಲಾಗಿದೆ. BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಪ್ರತಿಭಟನೆಗೆ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಏನೆಲ್ಲ ಆಗಿದೆ ಇಲ್ಲಿ ಬೆಳವಣಿಗೆಗಳು, ಎಷ್ಟು ಅಭಿವೃದ್ಧಿ ಮಾಡಿದ್ದೀರಾ ನೀವು, ಇದ್ರ ಬಗ್ಗೆ ಫಸ್ಟ್ ಮಾತಾಡಿ. ನೀರೇ ನೆಟ್ಟಿಗಿಲ್ಲ ಇಲ್ಲಿ ಕುಡಿಯೋಕೆ, ನೀವು ಅಲ್ಲಿ ಹೋಗಿದ್ದೀರಾ ಪ್ರತಿಭಟನೆ ಮಾಡೋದಕ್ಕೆ ಅನ್ನೋದು ಇವರ ವಾದ, ಬಿಜೆಪಿಗರ ವಾದ. ಒಟ್ನಲ್ಲಿ ಎರಡೂ ಸರ್ಕಾರಗಳ ಆಡಳಿತ ಸರಿಯಿಲ್ಲ ಅನ್ನೋದನ್ನ ಎರಡೂ ಪಕ್ಷಗಳು ಹೇಳ್ಕೊಳ್ತಾ ಇದೆ. ರಾಜ್ಯದವರು ಕೇಂದ್ರದ ವಿರುದ್ಧ ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಇಲ್ಲಿ ರಾಜ್ಯದಲ್ಲೇ ಆಡಳಿತ ನೆಟ್ಟಿಗಿಲ್ಲ ಅಂತ ಬಿಜೆಪಿಗರು ಆರೋಪವನ್ನ ಮಾಡ್ತಾ ಇದ್ದಾರೆ. ಲೋಕಸಭಾ ಚುನಾವಣೆ ಬಂದಿರುವಂತಹ ಹಿನ್ನೆಲೆಯಲ್ಲಿ ಎಲ್ಲಾ ಪಕ್ಷಗಳಿಗೂ ಒಂದೊಂದು ಪ್ರಬಲ ಅಸ್ತ್ರಗಳು ಸಿಕ್ಕಿದೆ. ಎಲ್ಲಾ ಪಕ್ಷಗಳು ಕೂಡ ಆ ಅಸ್ತ್ರಗಳನ್ನು ಪ್ರಯೋಗ ಮಾಡ್ತಾ ಇದೆ. ಈ ಪ್ರತಿಭಟನೆಯಲ್ಲಿ ಜೆಡಿಎಸ್ನವ್ರು ಭಾಗಿಯಾಗ್ತಾರೆ, ರಾಜ್ಯದ ವಿರುದ್ಧದ ಪ್ರತಿಭಟನೆಯಲ್ಲಿ ಜೆಡಿಎಸ್ನವ್ರು ಭಾಗಿಯಾಗ್ತಾರೆ ಅನ್ನೋದು ಪ್ರಶ್ನೆ. ಮತ್ತು ಅಲ್ಲಿ Congress ನವರು ಮಾಡ್ತಿರುವಂತ ಪ್ರತಿಭಟನೆಯಲ್ಲೂ ಕೂಡ ಏನಾದರೂ ಭಾಗಿಯಾಗ್ತಾರಾ ಅನ್ನೋದು ಕೂಡ ಪ್ರಶ್ನೆ. ಯಾಕಂದ್ರೆ ಅವ್ರೀಗ BJP ಜೊತೆಗೆ ಮೈತ್ರಿ ಆಗ್ಬಿಟ್ಟಿದ್ದಾರೆ. ಅವರ ನಿಲುವೇನೋ ಅವರ ನಡೆಗೇನು ಅನ್ನೋದ್ರ ಬಗ್ಗೆ ಕೂಡ ತುಂಬಾ ಅನುಮಾನಗಳಿದೆ. ಸೊ ಹಾಗಾಗಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ವಿಧಾನಸೌಧದಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ಬಿಜೆಪಿಯವರು ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಇವರು ಇಲ್ಲೊಂದು 11 ಗಂಟೆ ಅಷ್ಟೊತ್ತಿಗೆ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.